ವೀಕ್ಷಕರೇ ನಮಸ್ಕಾರ. ಜೇಡ ಮನೆಗೆ ಬರುವುದನ್ನು ಹಲವೆಡೆ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ವೀಕ್ಷಿಸಲಾಗುತ್ತದೆ. ಇದರ ಅರ್ಥವು ಆ ಪ್ರಾಂತ್ಯದ ಸಂಸ್ಕೃತಿ, ನಂಬಿಕೆ ಮತ್ತು ಪದ್ಧತಿಗಳ ಮೇಲೆ ಅವಲಂಬಿತವಾಗಿದೆ. ಭಾರತೀಯ ಧಾರ್ಮಿಕ ನಂಬಿಕೆಗಳಲ್ಲಿ ಜೇಡವು ಕೆಲವು ವಿಶೇಷ ಅರ್ಥಗಳನ್ನು ಹೊಂದಿದೆ. ಧಾರ್ಮಿಕ ಅರ್ಥಗಳು: ಜೇಡ ತನ್ನ ಬಲವಾದ ಜಾಲವನ್ನು ನಿರ್ಮಿಸುವುದರಿಂದ ಇದು ಜೀವನದಲ್ಲಿ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ ಮತ್ತು ರಕ್ಷಣಾತ್ಮಕವಾಗಿ ನಡೆದುಕೊಳ್ಳಬೇಕೆಂಬ ಸಂದೇಶವನ್ನು ಸೂಚಿಸುತ್ತದೆ. ಸಂಯಮ ಮತ್ತು ಶ್ರದ್ಧೆ: ಜೇಡ ತನ್ನ ಬಲೆ ನಿರ್ಮಿಸುವಾಗ ತಾಳ್ಮೆ ಮತ್ತು ಕಠಿಣ ಪರಿಶ್ರಮ ತೋರಿಸುತ್ತದೆ. ಇದು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಫಲಿತಾಂಶ ಸದಾ ಉತ್ತಮವಾಗಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ದೈವಿ ಪ್ರಭಾವ: ಮನೆಗೆ ಜೇಡ ಬರುವುದನ್ನು ಕೆಲವರು ಲಕ್ಷ್ಮಿಯ ಪ್ರವೇಶದ ಸಂಕೇತವೆಂದು ನೋಡುತ್ತಾರೆ. ಇದನ್ನು ಹಣಕಾಸಿನ ಸಂಬಂಧಿತ ವಿಷಯಗಳಿಗೆ ಪರಿಗಣಿಸುತ್ತಾರೆ. ಅಶುಭ ಸಂಕೇತ: ಕಲುಷಿತ ಮನಸ್ಸು. ಕೆಲವು ಸ್ಥಳಗಳಲ್ಲಿ ಜೇಡ ಬಲೆಯನ್ನು ಅಜ್ಞಾನ, ಅಶುದ್ಧತೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಂಕೇತವಾಗಿ ಪರಿಗಣಿಸುತ್ತಾರೆ. ಕೆಲವೊಮ್ಮೆ ಜೇಡ ಬಲೆಯನ್ನು ಮನೆಗೆ ನಿರ್ಮಿಸುವುದು ಸಂಭವನೀಯ ಸಮಸ್ಯೆಗಳ ಸೂಚಕವಾಗಿ ತಿಳಿಯಬಹುದು. ಆಧ್ಯಾತ್ಮಿಕ ಜಾಲ: ಜೇಡ ಬಲೆ ಜೀವನದ ಸಂಕೀರ್ಣತೆಯನ್ನು ತೋರಿಸುತ್ತದೆ. ನಿಮ್ಮ ಚಲನೆಗಳು ಮತ್ತು ತೀರ್ಮಾನಗಳು ನಿಮ್ಮ ಜೀವನದ ಗತಿಯನ್ನು ಹೇಗೆ ಪ್ರಭಾವಿಸುತ್ತದೆ ಎಂಬುದರ ಸಂಕೇತವಾಗಿ ಇದು ಕಾರ್ಯನಿರ್ವಹಿಸಬಹುದು. ಜೇಡ ಬಲೆಯನ್ನು ನಿರಂತರವಾಗಿ ಕಟ್ಟುವುದು ಮತ್ತು ನಾಶವಾದ ನಂತರವೂ ಮತ್ತೆ ನಿರ್ಮಿಸುವ ಶಕ್ತಿಯು ಪುನರ್ಜೀವನದ ಮತ್ತು ಆಸೆ ಉಳಿಸಿಕೊಳ್ಳುವ ಪ್ರಾತಿನಿಧಿಕವಾಗಿರುತ್ತದೆ. ಇದನ್ನು ಹಿತಕರ ದೃಷ್ಟಿಯಿಂದ ನೋಡುವುದು ಸೂಕ್ತ. ಹೆಚ್ಚಿನ ನಂಬಿಕೆಗಳು ಸ್ಥಳೀಯ ಆದರ್ಶಗಳ ಮೇಲೆ ನಿರ್ಭರವಾಗಿರುತ್ತದೆ. ಆದ್ದರಿಂದ ನಿಮ್ಮ ಸ್ಥಳೀಯ ಸಂಸ್ಕೃತಿಯಲ್ಲಿ ಈ ವಿಷಯವು ಹೇಗೆ ನೋಡಲ್ಪಡುತ್ತದೆ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಜೇಡ ಮನೆಗೆ ಬರುವುದನ್ನು ವೈಜ್ಞಾನಿಕ ದೃಷ್ಟಿಯಿಂದ ವಿಶ್ಲೇಷಿಸಿದಾಗ ಅದು ಜೇಡ ಮತ್ತು ಅದರ ವರ್ತನೆಯ ಬಗ್ಗೆ ತಿಳುವಳಿಕೆಯನ್ನು ನೀಡುತ್ತದೆ. ಇಲ್ಲಿದ ಈ ಸಂಬಂಧಿತ ಕೆಲವು ಪ್ರಮುಖ ಅರ್ಥಗಳು: ಪರಿಸರ ಮತ್ತು ಆವರಣ. ಜೇಡಗಳು ತಮ್ಮ ವಾಸಸ್ಥಳವನ್ನು ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡುತ್ತವೆ. ಅವುಗಳು ಮನೆಗೆ ಬರುವುದರಿಂದ ಆ ಪ್ರದೇಶದಲ್ಲಿ ಅವುಗಳ ಶ್ರೇಷ್ಠ ವಾಸಸ್ಥಳ ದೊರೆಯುತ್ತದೆ ಎಂದು ಸೂಚಿಸುತ್ತದೆ. ಗಾಳಿ ಬೀಸುವ ಸ್ಥಳಗಳು ಮತ್ತು ಸಣ್ಣ ಕೀಟಗಳ ಆಕರ್ಷಣೆ ಇರುವ ಮನೆಗಳಲ್ಲಿ ಜೇಡಗಳು ವಾಸ ಮಾಡುವುದು ಸಾಮಾನ್ಯ. ಆಹಾರ ಚಕ್ರ: ಜೇಡಗಳು ಇತರ ಕೀಟಗಳನ್ನು ತಮ್ಮ ಆಹಾರವಾಗಿ ಬಳಸುತ್ತವೆ. ಜೇಡ ಮನೆಗೆ ಬರುವುದರಿಂದ ಅಲ್ಲಿ ಕೀಟಗಳ ಉತ್ಪತ್ತಿ ಹೆಚ್ಚಾಗಿದೆ ಎಂದು ತೋರುತ್ತದೆ. ಇದು ಮನೆ ಅಸೌಕರ್ಯ ಅಥವಾ ಅಜಾಗರೂಕತೆಯಿಂದ ಕೀಟಗಳ ಸಂಖ್ಯೆ ಹೆಚ್ಚಾಗಿದೆಯೇನೋ ಎಂಬುದರ ಸೂಚಕವಾಗಿದೆ. ಹವಾಮಾನ ಮತ್ತು ವಾತಾವರಣ. ಕೆಲವೊಮ್ಮೆ ಜೇಡಗಳು ಹವಾಮಾನ ಬದಲಾವಣೆಗಳಿಗೆ ಪ್ರತಿಕ್ರಿಯಿಸುತ್ತವೆ. ತೀವ್ರ ತಾಪಮಾನ ಬದಲಾವಣೆ, ಉದಾಹರಣೆಗೆ ಚಳಿಗಾಲ ಅಥವಾ ಮಳೆಗಾಲದ ಸಂದರ್ಭದಲ್ಲಿ ಅವು ಮನೆಯಲ್ಲಿ ಪ್ರತ್ಯಕ್ಷವಾಗುತ್ತದೆ, ಏಕೆಂದರೆ ಮನೆ ಬಾಹ್ಯ ತಾಪಮಾನಕ್ಕಿಂತ ಉಷ್ಣ ಮತ್ತು ಸುಸ್ಥಿರವಾಗಿರುತ್ತದೆ. ಹವಾ ನಿಯಂತ್ರಣದ ಸಮಸ್ಯೆ. ಜೇಡಗಳು ಕೋಣೆಗಳ ಚೀಲದ ಸ್ಥಳ, ಬತ್ತಳಿಕೆ ಕೋಣೆ ಅಥವಾ ಅಲ್ಪ ಬೆಳಕುವಿರುವ ಸ್ಥಳಗಳಲ್ಲಿ ಕಾಣಿಸಬಹುದು. ಗಾಳಿಯ ಹರಿವಿನ ಕೊರತೆಯು ಅಥವಾ ತೇವಾಂಶ ಹೆಚ್ಚಿರುವ ಪ್ರದೇಶಗಳಲ್ಲಿ ಈ ಪ್ರಾಣಿಗಳು ತಕ್ಷಣವೇ ವಾಸಿಸುತ್ತವೆ. ಜೈವ ವೈವಿಧ್ಯತೆ ಮತ್ತು ಪ್ರಕೃತಿಯ ಸಮತೋಲನ.
ಜೇಡಗಳು ಮನೆಯಲ್ಲಿ ಕಾಣಿಸಿಕೊಳ್ಳುವುದು ಪರಿಸರದಲ್ಲಿ ಬಾಹ್ಯ ಪ್ರಕೃತಿ ಮತ್ತು ಅದರ ಪ್ರಭಾವವನ್ನು ಸೂಚಿಸುತ್ತದೆ. ಜೇಡಗಳು ಕೀಟ ನಿಯಂತ್ರಣದಲ್ಲಿ ಸಹಾಯ ಮಾಡುವ ಪ್ರಾಣಿಗಳು. ಅವುಗಳು ಮನೆಯ ಪೈಕಿ ಕೀಟಗಳನ್ನು ನಾಶಪಡಿಸುತ್ತವೆ. ಇದು ಅನಾರೋಗ್ಯಕರ ಕೀಟಗಳ ಜನಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ. ಅಜಾಗ್ರತೆ ಮತ್ತು ಸ್ವಚ್ಛತೆಯ ಅಭಾವ. ಮನೆಯ ಇಡೀ ಪ್ರದೇಶಗಳು ಸ್ವಚ್ಛವಾಗಿದ್ದಲ್ಲಿ ಅಥವಾ ಅಡ್ಡಾದಿಡ್ಡಿ ಜಾಗಗಳಲ್ಲಿ ಧೂಳು, ತ್ಯಾಜ್ಯ ಅಥವಾ ಕೀಟಗಳ ಸಂಗ್ರಹಣೆ ಕಂಡುಬಂದರೆ ಜೇಡಗಳು ಆ ಸ್ಥಳದಲ್ಲಿ ವಾಸಿಸುತ್ತವೆ. ಇದು ಮನೆ ಬಗೆಯ ನಿರ್ವಹಣೆ ಬಗ್ಗೆ ಎಚ್ಚರಿಕೆಯನ್ನು ನೀಡುತ್ತದೆ. ಜೇಡದ ಬಲೆ. ಜೇಡದ ಬಲೆ ಭೌತಿಕ ಶಕ್ತಿಯ ಕಾರಣದಿಂದ ಮನೆಗೆ ಒಂಟಿಯಾಗಿ ಬಲವಾದ ಕೀಟಗಳನ್ನು ಸೆಳೆಯುತ್ತದೆ. ಬಲೆಯ ಸ್ಥಿತಿಯನ್ನು ಪರೀಕ್ಷಿಸುವ ಮೂಲಕ ಅವು ಎಷ್ಟು ಸಮಯದಿಂದ ಅಲ್ಲಿ ಇವೆ ಎಂಬುದರ ನಿರ್ಣಯವು ಸಾಧ್ಯವಾಗುತ್ತದೆ. ಸಾರಾಂಶವಾಗಿ, ಜೇಡ ಮನೆಗೆ ಬರುವುದನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಅದು ಪರಿಸರದ ಕೀಟದ ನಿಯಂತ್ರಣ ಮತ್ತು ಮನೆಗೆ ಅಗತ್ಯವಿರುವ ನಿರ್ವಹಣೆಯನ್ನು ಸೂಚಿಸುತ್ತದೆ. ಜೇಡವು ನೈಸರ್ಗಿಕ ಪರಿಸರದ ಅವಿಭಾಜ್ಯ ಅಂಗವಾಗಿದ್ದು, ಕೆಲವು ಸಂದರ್ಭಗಳಲ್ಲಿ ಇದನ್ನು ಸಹಾಯಕ ಪ್ರಾಣಿಯಾಗಿಯೇ ಪರಿಗಣಿಸಲಾಗುತ್ತದೆ. ಸ್ವಚ್ಛತೆ ಮತ್ತು ಗಾಳಿಯ ಹರಿವು ಸುಧಾರಿಸುವ ಮೂಲಕ ಜೇಡಗಳ ಸಂಖ್ಯೆಯನ್ನು ಕಡಿಮೆ ಮಾಡಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.